Ashwini Gowda ಅವರೇ, ಗೌರವವನ್ನ ಕೊಟ್ಟು ಗೌರವ ತಗೊಳ್ಳಿ ಅಂತಿದ್ದಾರೆ ಅಶ್ವಿನಿ ಗೌಡ ಅವರ ಈ ವಾರದ ಆಗು ಹೋಗುಗಳನ್ನ ನೋಡ್ತಾ ಇರುವಂತ ಬಿಗ್ ಬಾಸ್ ವೀಕ್ಷಕರು. ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ನೋವಲ್ಲಿದ್ದಾರಾ ಅಥವಾ ಮನೆಯಲ್ಲಿ ಸ್ಟ್ರಾಂಗ್ ಇರೋರನ್ನ ಹೇಗಾದ್ರೂ ಮಾಡಿ ವೀಕ್ ಮಾಡ್ಬೇಕು ಅನ್ನೋ ಮಸ್ಲತ್ತನ ಮಾಡ್ತಿದ್ದಾರಾ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇಂಗ್ಲಿಷ್ ನಲ್ಲಿ ಒಂದು ಕೋಟ್ ಇದೆ, respect is something which you can't buy but you can earn ಅಂತ. ಅಶ್ವಿನಿ ಗೌಡ ಅವರು ಎಲ್ಲೋ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಅನ್ನೋದನ್ನ ಮರಿತಿದ್ದಾರೆ ಅನ್ಸುತ್ತೆ. ಇದ್ರ ಮಧ್ಯೆ ಒಮ್ಮೊಮ್ಮೆ ಅನ್ಸುತ್ತೆ ಬೇರೆ ಯಾವ್ದು ಸೆಟ್ ಆಗ್ಲಿಲ್ಲ ಅಂತ ಸಿಂಪತಿ ಕಾರ್ಡ್ ಅನ್ನ ಯೂಸ್ ಮಾಡೋಕೆ ಶುರು ಮಾಡ್ಬಿಟ್ರಾ ಅಶ್ವಿನಿ ಗೌಡ ಅವರು ಅಂತ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾಗೇನೆ ರಘು ಜೊತೆ ಜೋರಾಗಿ ಜಗಳ ಆದ್ಮೇಲೆ ಅಶ್ವಿನಿ ಗೌಡ ಭಾವನಾತ್ಮಕ ಆಗಿದ್ದಾರೆ. ನನ್ನ ವಯಸ್ಸಿಗೆ, ನನ್ನ ಮೆಚೂರಿಟಿಗೆ ಈ ತರಹದ ಅವಮಾನ ನನಗಲ್ಲ ಅಂತ ಕಣ್ಣೀರಿಟ್ಟ ಅಶ್ವಿನಿ ಊಟ ತಿಂಡಿ ಬಿಟ್ಟು ಉಪವಾಸ ಸತ್ಯಾಗ್ರಹಕ್ಕೂ ಕೂಡ ಇಳಿದಿದ್ದಾರೆ. ಈ ನಾಟಕೀಯ ಕ್ಷಣಗಳನ್ನ ನೋಡಿ ಕೆಲವರು ವೀಕ್ಷಕರು ಬೆಂಬಲಿಸ್ತಿದ್ದಾರೆ, ಇನ್ನು ಕೆಲವರು ಅಶ್ವಿನಿಯ ವರ್ತನೆಯನ್ನ ಪ್ರಶ್ನಿಸ್ತಾ ಇದ್ದಾರೆ. ಅಶ್ವಿನಿ ತಾನೇ ಗಿಲ್ಲಿ ಮತ್ತೆ ರಘು ಮೇಲೆ ನೀನ್ ಯಾವನೋ, ಹೋಗೋಲೋ, ಮುಚ್ಕೊಂಡ್ ಮಲ್ಕೋ, ಅಮಾವಾಸ್ಯೆ ಅಂತ ಏಕವಚನದಲ್ಲಿ ಕಟುವಾಗಿ ಮಾತನಾಡಿದ್ದಾರೆ ಅಂತ ನೆನಪಿಸ್ತಾ ಇರುವಂತಹ ವೀಕ್ಷಕರು ತಾವು ಬೇರೆಯವರಿಗೆ ಗೌರವ ಕೊಡದೆ ತಮಗೆ ಗೌರವ ಸಿಗಬೇಕು ಅಂತ ನಿರೀಕ್ಷಿಸುವುದು ಯಾವ ನ್ಯಾಯ ಅಂತ ಪ್ರಶ್ನಿಸ್ತಿದ್ದಾರೆ. ಅಭಿಮಾನಿಗಳು ಕ್ಯಾಪ್ಟನ್ ರಘು ನಿಜವಾದ ಸ್ನೇಹಿತ, ಅಶ್ವಿನಿ ಗೌಡ ಅವರ ಬೈಗುಳದ ವಿರುದ್ಧ ಗಿಲ್ಲಿಗೆ ಸಪೋರ್ಟ್ ಮಾಡೋದು ತಪ್ಪೇನಿಲ್ಲ ಅಂತ ಪೋಸ್ಟ್ ಮಾಡ್ತಾ ಇದ್ದಾರೆ. ಗಿಲ್ಲಿ ಅಶ್ವಿನಿ ಗೌಡ ಅವರನ್ನ ಟಾಂಟ್ಗಳ ಮೂಲಕ ಎಕ್ಸ್ಪೋಸ್ ಮಾಡ್ತಿದ್ದಾನೆ, ಅದನ್ನೇ ಅಶ್ವಿನಿಗೆ ಸಹಿಸೋಕಾಗ್ತಾ ಇಲ್ಲ ಅಂತ ಕೆಲವರು ವಿಶ್ಲೇಷಿಸ್ತಿದ್ದಾರೆ. ಜಾನ್ವಿ ನಿನಗೆ ಮರ್ಯಾದೆ ಕೊಟ್ಟಿರೋದೇ ಹೆಚ್ಚು ಅನ್ನುವಂಥ ಮಾತಿಗೆ ಗಿಲ್ಲಿ ನನ್ನ ಬಾಯಲ್ಲೂ ಕೂಡ ಮರ್ಯಾದೆ ಬರೋದು ಇದೇ ಕಾರಣಕ್ಕೆ ಅಂತ ತಿರುಗೇಟನ್ನ ನೀಡಿದಂತ ವಿಡಿಯೋ ಕೂಡ ವೈರಲ್ ಆಗಿದ್ದು ಚರ್ಚೆಯನ್ನ ಹೆಚ್ಚಿಸಿದೆ. ಕೆಲವರು ವೀಕ್ಷಕರು ಜಾನ್ವಿ ಅಶ್ವಿನಿ ಇಬ್ರು ಕೂಡ ಒಂದೇ ಒಂದೇ ತರಹದ ದುರಂಕಾರ, ಟಾಂಟ್, ತಪ್ಪನ್ನ ಒಪ್ಪಿಕೊಳ್ಳದ ಸ್ವಭಾವ, ಯಾರೂ ಕೂಡ ಮನೆಯ ದೇವತೆ ಅಲ್ಲ, ಇಬ್ರು ವಿಲನ್ಗಳೇ ಅನ್ನುವಂತ ಅಭಿಪ್ರಾಯವನ್ನ ಹಂಚ್ಕೋತಾ ಇದ್ದಾರೆ. ಒಟ್ನಲ್ಲಿ ಗಿಲ್ಲಿ ಹಾಗೇನೆ ಅಶ್ವಿನಿ ನಡುವೆ ನಡೆದಂತ ಜಗಳ, ಗೌರವ ಅಗೌರವದ ವಿಚಾರ, ಕಣ್ಣೀರು ಮತ್ತೆ ಸಿಂಪತಿ ಗೇಮ್ ಎಲ್ಲದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ಚರ್ಚೆ ನಡೀತಿದೆ. ಕೆಲವು ಅಭಿಮಾನಿಗಳು ಅಶ್ವಿನಿ ಕಿಚ್ಚನ ಚಪ್ಪಾಳೆಗಾಗಿ ಕಣ್ಣೀರು ಸುರಿಸ್ತಾ ಇದ್ದಾರೆ ಅಂತಿದ್ದಾರೆ. ಇನ್ನು ಕೆಲವರು ಗಿಲ್ಲಿ ಮಾಡಿದೆ ಸರಿ ಅಂತಿದ್ದಾರೆ. ಈಗ ಕಾಡ್ತಾ ಇರುವಂತಹ ದೊಡ್ಡ ಪ್ರಶ್ನೆ ಅಂದ್ರೆ ಈ ವೀಕೆಂಡ್ ನಲ್ಲಿ ಕಿಚ್ಚ ಯಾರು ತಪ್ಪು ಅಂತಾರೆ, ಯಾರಿಗೆ ಪಾಠ ಹೇಳ್ತಾರೆ, ಯಾರಿಗೆ ಚಪ್ಪಾಳೆ ಕೊಡ್ತಾರೆ ಅನ್ನೋದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.